ಕನಕದಾಸರು ಈ ನಾಡಿನ ಬಹುದೊಡ್ಡ ದಾಸಕಾರರು. ಅವರು ತಮ್ಮ ಕಾವ್ಯಕೃತಿಗಳಿಂದ ಚಿರಪರಿಚಿತರಾಗಿ ಸಾಮಾಜಿಕ ನ್ಯಾಯದ ಪರಧ್ವನಿ ಎತ್ತಿದವರಾಗಿದ್ದವರು. ತಮ್ಮ ಪಾಂಡಿತ್ಯ ಸಿದ್ಧಿಯಿಂದ ನಾಡಿನ ಜನತೆಯ ಮನಗೆದ್ದವರು ದಾಸ ಕನಕದಾಸರು. ನಡೆದಾಡಿದ ಈ ನಾಡಿನಲ್ಲಿ ಐತಿಹಾಸಿಕ ಸ್ಮಾರಕಗಳಾಗಿವೆ ಎಂದು ಕಾರ್ಮಿಕ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಹೇಳಿದರು. ನಗರದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಜರುಗಿದ ಜಗದ್ಗುರು ಶ್ರೀ ರೇವಣಸಿದ್ದೇಶ್ವರ ವಿದ್ಯಾಪೀಠ ಮನಸೂರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಕನಕ ಜಯಂತಿ ಅಂಗವಾಗಿ ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ ಹಾಗೂ ರಾಜ್ಯಮಟ್ಟದ ಕನಕಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸಿ ಮಾತನಾಡಿದರು. ಬಾಡಬಂಕಾಪುರ ಮನಸೂರ ರೇವಣಸಿದ್ದೇಶ್ವರ ಮಠದಿಂದ ಕನಕ ಸಾಹಿತ್ಯ ಪ್ರಸಾರ ನಡೆದಿದೆ. ಕನಕ ಪ್ರಶಸ್ತಿ ಮಹತ್ವದ್ದಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಈ ನಾಡಿನ ಸಾಧಕರಿಗೆ ಕನಕ ಪ್ರಶಸ್ತಿ ನೀಡುತ್ತಿರುವ ಪೂಜ್ಯ ಡಾಕ್ಟರ್ ಬಸವರಾಜ ದೇವರು ಅವರ ನೇತೃತ್ವದಲ್ಲಿ ಅಪಾರ ಕೆಲಸಗಳು ನಡೆದಿವೆ. ಈ ದಿಸೆಯಲ್ಲಿ ಹತ್ತಾರು ವರ್ಷಗಳಿಂದ ನಾಡಿನ ಖ್ಯಾತ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಉತ್ಸವಕ್ಕೆ ಹೆಚ್ಚಿಸಿದೆ ಎಂದರು. ಶೈಕ್ಷಣಿಕ, ಸಾಹಿತ್ಯಿಕ, ಸಾಮಾಜಿಕ, ಹಿಂದುಳಿದ, ದಲಿತ, ರೈತರ ನಾಡು ನುಡಿಗಳಿಗಾಗಿ ಹರ್ನಿಶಿ ದುಡಿಯುತ್ತಿರುವ ಶ್ರೀಗಳಿಗೆ ಅಭಿನಂದನೆಗಳು ಎಂದು ಹೇಳಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮನಸೂರಿನ ಸುಕ್ಷೇತ್ರ ಜಗದ್ಗುರು ಶ್ರೀ ರೇವಣಸಿದ್ದೇಶ್ವರ ಮಹಾಮಠದ ವಿದ್ಯಾಪೀಠದ ಪೂಜ್ಯ ಶ್ರೀ ಡಾಕ್ಟರ್ ಬಸವರಾಜ ದೇವರು ಮಾತನಾಡಿ, ಗುರು ತೋರಿದ ಮಾರ್ಗಗಳಲ್ಲಿ ವಿನಯ, ವಿಧೇಯತೆ, ಕಠಿಣ ಪರಿಶ್ರಮ, ಶಿಸ್ತು ವಿದ್ಯಾರ್ಥಿಗಳಲ್ಲಿ ಬಹಳ ಮುಖ್ಯ. ಕಷ್ಟ ಎಂದು ಹೇಳಿಕೊಂಡು ಬಂದವರಿಗೆ ಸಹಾಯ ಮಾಡಿ ಯುವ ಪೀಳಿಗೆಗೆ ಮಾತ್ರ ಬಲಿಷ್ಠ ರಾಷ್ಟ್ರವನ್ನ ಪ್ರಗತಿ ಪಥದಲ್ಲಿ ಕೊಂಡೊಯ್ಯಲು ಸಾಧ್ಯ. ಕನಕರ ಕೀರ್ತನೆಗಳನ್ನ ಮಾನವೀಯ ಮೌಲ್ಯದ ಆಗರಗಳಾಗಿವೆ. ಕನಕದಾಸರ ಸಾಹಿತ್ಯದ ವಿವಿಧ ಪ್ರಕಾರಗಳಾದ ಕೀರ್ತನೆಗಳು, ಸುಳ್ಳಾದಿಗಳು, ಉಗಭೋಗಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ಅರ್ಪಿಸುವುದಲ್ಲದೆ ಸಂಗೀತ ಪ್ರಪಂಚಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ಮುಡಿಗೆಗಳ ರೂಪದಲ್ಲಿ ನೀಡಿದ್ದಾರೆ ಎಂದರು. ಕನಕದಾಸರು ಮಾನವೀಯ ಮೌಲ್ಯ ಒಳಗೊಂಡ ಜಾತಿ, ಮತ, ಪಂಥ, ಭಾಷೆ ಗಡಿ ಮೀರಿ ಜಾಗತಿಕವಾಗಿ ಮೌಲ್ಯಗಳನ್ನು ಸಾರುವ ಅವರ ಚಿಂತನೆ ಸದಾ ಸ್ಫೂರ್ತಿಯಾಗಿದೆ. ಅವರ ತತ್ವಗಳು, ಕೀರ್ತನೆಗಳನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ಕನಕದಾಸರನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಕನಕದಾಸರ 316 ಕೀರ್ತನೆಗಳು ಹಾಗೂ ಇನ್ನಿತರ ಸಾಹಿತ್ಯ ಮಾತ್ರ ಲಭ್ಯವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಅವರ 5 ಕೃತಿಗಳಾದ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತ್ರೆ, ಅವಿಭಕ್ತಿ ಸಾರ ಕಾವ್ಯ, ಕೀರ್ತನೆಗಳು ಬಹುದೊಡ್ಡ ಕಾಣಿಕೆಗಳಾಗಿವೆ. ಹತ್ತಾರು ವರ್ಷಗಳಿಂದ ಶ್ರೀಮಠವು ಕನಕರ ಸಾಹಿತ್ಯ ಸಂಸ್ಕೃತಿಯನ್ನ ಪ್ರಸಾರ ಮಾಡುತ್ತಾ ಕನಕರ ಸೇವೆ ಗೈಯುತ್ತಲಿದೆ ಎಂದು ಶ್ರೀಗಳು ಹೇಳಿದರು. ಇನ್ನು ವೇದಿಕೆಯಲ್ಲಿ ವಿವಿಧ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ಪ್ರಖ್ಯಾತ ಕಲಾತಂಡಗಳು, ಡೊಳ್ಳು ಯಕ್ಷಗಾನ, ವಿವಿಧ ಕಲೆಗಳಲ್ಲಿ ಒಂದಾದ ಜಾನಪದ ಕಲಾ ತಂಡಗಳು, ಕರಡಿ ಮಜಲು, ಲಂಬಾಣಿ ನೃತ್ಯ, ಕಥಕ್ ನೃತ್ಯ, ಜಾನಪದ ಕಲಾ ತಂಡಗಳು ನೋಡಿಗರನ್ನ ಗಮನ ಸೆಳೆದರು. ಇನ್ನು ಪ್ರಭು ಹಂಚಿನಾಳ್ ನಿರೂಪಿಸಿ ಸುರೇಶ್ ಹಿರೆನ್ನವರ್ ವಂದಿಸಿದರು.